Shivamogga ನಗರಕ್ಕೆ ಚಡ್ಡಿ ಗ್ಯಾಂಗ್ ಎಂಟ್ರಿ ಆಯ್ತಾ ಅನ್ನುವಂತಹ ಪ್ರಶ್ನೆಗಳು ಮುನ್ನೆಲೆಗೆ ಬರ್ತಾ ಇದೆ. ಶಿವಮೊಗ್ಗದ ಪುಟ್ಟಪ್ಪ ಕ್ಯಾಂಪ್ ಲೇಔಟ್ನಲ್ಲಿ ಐದಾರು ಮಂದಿ ಓಡಾಟವನ್ನ ನಡೆಸಿದ್ದಾರೆ. ಅದು ರಾತ್ರಿ ಮಾರಕಾಸ್ತ್ರವನ್ನ ಹಿಡಿದು ಸಂಚಾರವನ್ನ ನಡೆಸಿದ್ದಾರೆ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸ್ಥಳೀಯರಲ್ಲಿ ಅಪರಿಚಿತರ ಈ ಸಂಚಾರ ಏನಿದೆ ಸಾಕಷ್ಟು ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ಹೊರವಲಯದ ಪ್ರದೇಶಗಳೇ ಈ ತಂಡದ ಟಾರ್ಗೆಟ್ ಆಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಖಾಲಿ ಮನೆಗಳನ್ನೇ ಗುರಿಯಾಗಿಸಿ ಕಳ್ಳತನವನ್ನ ಮಾಡಲಾಗ್ತಾ ಇದೆ. ಸ್ಥಳಕ್ಕೆ ತುಂಗಾನಗರ ಪೊಲೀಸರು ಈಗಾಗಲೇ ಭೇಟಿಯನ್ನು ಕೊಟ್ಟಿದ್ದಾರೆ. ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು ಆ ಚಡ್ಡಿ ಗ್ಯಾಂಗ್ ಖತರ್ನಾಕ್ ಕಳ್ಳರು ಯಾವ ರೀತಿಯಾಗಿ ಓಡಾಟವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ. ಇನ್ನು ಆ ದೃಶ್ಯಾವಳಿಗಳು ಕೂಡ ಸೆರೆಯಾಗಿದೆ. ಹಾಗಾಗಿ ಅಪರಿಚಿತರ ಸಂಚಾರದಿಂದಾಗಿ ಅಲ್ಲಿನ ಸ್ಥಳೀಯರಲ್ಲಿ ಒಂದು ರೀತಿ ಆತಂಕ ಎದುರಾಗಿದೆ. ಯಾಕೆ ಅಂತ ಹೇಳಿದ್ರೆ ಯಾವ ಸಂದರ್ಭದಲ್ಲಾದ್ರೂ ಕೂಡ ಇವರು ಮನೆಗಳಿಗೆ ಎಂಟ್ರಿಯನ್ನ ಕೊಡ್ತಾರೆ ಅಂತ ಹೇಳಿ. ಇನ್ನು ಪುಟ್ಟಪ್ಪ ಕ್ಯಾಂಪ್ ಲೇಔಟ್ನಲ್ಲಿ ಈ ದೃಶ್ಯಾವಳಿಗಳು ಕಂಡು ಬಂದಿರುವಂತದ್ದು. ಹೊರವಲಯದ ಪ್ರದೇಶಗಳೇ ಈ ತಂಡದ ಟಾರ್ಗೆಟ್ ಆಗಿದೆ.